ಡ್ರೈವರ್ ಇಳ್ದಾನ? ಡ್ರೈವರ್ ಇಳ್ದಾನ?
ಏ, ಇಳ್ದಾರ ಅಷ್ಟು ಅಣ್ಣ, ಅಷ್ಟು ಇಳ್ದಾರೆ.
ಹಾಂ. ಹಾಂ.
ಯಾರೋ ಒಂದು ಐದಾರು ಜನ.
ಅವ್ನು ತಗೊಂಡು ಏನು ಮಾಡ್ತಾನೆ? ಮನೆಗೆ ಹೋಗಿ ಕೇಳೋಣ. ಥೂ.
ಆ ಟ್ರಕ್ ಅಲ್ಲಿ ಇರೋರ್ಗೆ ಏನಾಗಿಲ್ಲ, ಅವನೇ ಅವನದೇ ಅದಲ್ಲ.
ಓ, ಲಾರಿನ ಹತ್ಕೊಳಕ್ ಈ ಕಡೆಗೆ.
ಬೆಳಗಿನ ಜಾವ ಸುಮಾರು ಎರಡು ಗಂಟೆಯ ವೇಳೆಗೆ ಬೆಂಗಳೂರಿನಿಂದ ಗೋಕರ್ಣಕ್ಕೆ ಹೋಗ್ತಾ ಇದ್ದಂತಹ ಸೀಬರ್ಡ್ ಬಸ್ಗೆ ಜವಗೊಂಡನಹಳ್ಳಿ ಬಳಿ ಎದುರುಗಡೆಯಿಂದ ಬರ್ತಾ ಇದ್ದಂತಹ ಒಂದು ಕಂಟೈನರ್ ಗಾಡಿ ಅದು ಡಿವೈಡರ್ನ ಹತ್ತಿ ನೇರವಾಗಿ ಡಿಕ್ಕಿಯನ್ನು ಹೊಡೆದಿದೆ ರಭಸದಲ್ಲಿ. ಬಹುಶಃ ನಮ್ಮ ಇದುವರೆಗಿನ ತನಿಖೆ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಅದು ನೇರವಾಗಿ ಡೀಸೆಲ್ ಟ್ಯಾಂಕ್ಗೆ ಹೊಡೆದಿರ್ಬೋದು. ಡೀಸೆಲ್ ಟ್ಯಾಂಕ್ ಲೀಕ್ ಆಗಿ ನಂತರ ಬೆಂಕಿ ಉಂಟಾಗಿ ಈ ಬೆಂಕಿಯ ಜ್ವಾಲೆಯಿಂದ ಒಳಗಡೆಯಿಂದ ಕೆಲವರು ಪ್ಯಾಸೆಂಜರ್ ತಪ್ಪಿಸ್ಕೊಂಡಿದ್ದಾರೆ. ಆದರೆ ಗಾಢ ನಿದ್ದೆಯಲ್ಲಿದ್ದವರು ಈಗಿನ ಪ್ರಕಾರ ಸುಮಾರು ಎಂಟು ಜನ ಒಳಗಡೆ ಸಿಕ್ ಸಿಕ್ಕಿ ಹಾಕೊಂಡು ದುರಾದೃಷ್ಟವಶಾತ್ ತೀರು ಹೋಗಿದ್ದಾರೆ. ಅದ್ರ ಜೊತೆಗೆ ಗಂಟೆ.